ಹಾಯ್ ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾವು ಕೇಳುವ ಕೆಲವು ಸರಳ ಪ್ರಶ್ನೆಗಳಿಗೆ ನೀವು ಎಷ್ಟು ಪ್ರಶ್ನೆಗಳಿಗೆ ಉತ್ತರಿಸಿದ್ದೀರಿ ಎಂದು ಕಮೆಂಟ್ ಮಾಡಿ. ಬನ್ನಿ ವಿಡಿಯೋ ಶುರು ಮಾಡೋಣ.
1. ಸೂರ್ಯನ ಬೆಳಕಿನ ಕಿರಣಗಳು ಭೂಮಿಯನ್ನು ತಲುಪಲು ಎಷ್ಟು ಸಮಯ ಬೇಕು? 9 ನಿಮಿಷ, 8 ನಿಮಿಷ, 7 ನಿಮಿಷ, 11 ನಿಮಿಷ. 8 ನಿಮಿಷ. ಭಾರತದ ಭತ್ತದ ಕಣಜ ಯಾವುದು? ಆಂಧ್ರಪ್ರದೇಶ, ಪಂಜಾಬ್, ತಮಿಳುನಾಡು, ಗುಜರಾತ್. ಆಂಧ್ರಪ್ರದೇಶ. 3. ಮನುಷ್ಯನು ಸಮಾಜಜೀವಿ ಎಂದವರು ಯಾರು? Plato, Socrates, Aristotle, Jagadish Chandra Bose. Aristotle. 4. Bannerghatta ರಾಷ್ಟ್ರೀಯ ಉದ್ಯಾನವನ ಇರುವುದು ಎಲ್ಲಿ? ಉತ್ತರ ಕನ್ನಡ, ನಾಗರಹೊಳೆ, ಬೆಂಗಳೂರು, ಕೊಡಗು. ಬೆಂಗಳೂರು. 5. ರಾಜ್ಯಸಭಾ ಸದಸ್ಯನಾಗಬೇಕಾದರೆ ವ್ಯಕ್ತಿಗೆ ಇರಬೇಕಾದ ಕನಿಷ್ಠ ವಯಸ್ಸು ಎಷ್ಟು? 21, 30, 35, 25. 30. 6. ಟೆಲಿಫೋನ್ ಕಂಡು ಹಿಡಿದವರು ಯಾರು? Marconi, Madame Curie, Alexander Graham Bell. ಯಾರು ಅಲ್ಲ. Alexander Graham Bell. 7. ಅಶೋಕನು ಯಾವ ಮನೆತನಕ್ಕೆ ಸೇರಿದವನು? ಬೌದ್ಧ ಮನೆತನ, ಗುಪ್ತ ಮನೆತನ, ಮೌರ್ಯ ಮನೆತನ, ವಿಜಯನಗರ ಸಾಮ್ರಾಜ್ಯ. ಮೌರ್ಯ ಮನೆತನ. 8. ಪಾರ್ಸಿಗಳ ಪವಿತ್ರ ಗ್ರಂಥ ಯಾವುದು? Zend Avesta, Guru Granth Sahib, Quran, Bible. Zend Avesta. 9. ಆರ್ಯ ಸಮಾಜವನ್ನು ಸ್ಥಾಪಿಸಿದವರು? ರಾಮಕೃಷ್ಣ ಪರಮಹಂಸ, ಪಾಂಡುರಂಗ ಹೆಗಡೆ, ಸರಸ್ವತಿ, ರಾಜಾರಾಮ್ ಮೋಹನರಾಯ.
ಸರಸ್ವತಿ. 10. ಭಾರತದ ಗೋಧಿಯ ಕಣಜ ಯಾವುದು? ಆಂಧ್ರಪ್ರದೇಶ, ತಮಿಳುನಾಡು, ಪಂಜಾಬ್, ಕರ್ನಾಟಕ. ಪಂಜಾಬ್. ಸ್ನೇಹಿತರೆ, ಈ ಎಲ್ಲಾ 10 ಪ್ರಶ್ನೆಗಳಲ್ಲಿ ನೀವು ಎಷ್ಟು ಪ್ರಶ್ನೆಗಳಿಗೆ ಉತ್ತರಿಸಿದ್ದೀರಿ ಎಂದು ನಮಗೆ ಕಮೆಂಟ್ ಮಾಡಿ ತಿಳಿಸಿ.
ನಮ್ಮ ಮುಂದಿನ ವಿಡಿಯೋಗಾಗಿ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.